Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಜಾಬ್ ಅಪ್ಡೇಟ್ ಕೊಟ್ಟರು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಇದೊಂದು ವೆರಿಫೈಡ್ ಜಾಬ್ ಅಪ್ಡೇಟ್ ಆಗಿರುತ್ತೆ. So before applying any job ನೀವು ಒಂದ್ಸಲ ಕೂಡ ಲೈಕ್ ವೆರಿಫೈ ಮಾಡಿಕೊಂಡು ಅಪ್ಲೈ ಮಾಡಿ. ಮತ್ತು ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಯಾವುದೇ ಯಾವುದೇ ಸ್ಟೇಜಲ್ಲಾದರೂ ಯಾರಾದರೂ ₹1 ಕೇಳಿರೋ ಅವ್ರಿಗೂ ₹1 ಕೂಡ ಪೇ ಮಾಡಬೇಡಿ. ಸೊ ಜೆನ್ಯೂನ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಯಾರೂ ₹1 ಕೂಡ ಕೇಳೋಲ್ಲ. It is purely for education purpose ಆಗಿರುತ್ತೆ ಈ ವಿಡಿಯೋ. ಸೊ ನೀವು ಒಂದ್ಸಲ ವೆರಿಫೈ ಮಾಡ್ಕೊಂಡು ಅಪ್ಲೈ ಮಾಡಿ. ಇವಾಗ ವಿಡಿಯೋದೊಳಗೆ ಯಾವುದಾದ್ರು ಜಾಬು ಏನೇನೋ ರಿಕ್ವೈರ್ಮೆಂಟ್ ಬೇಕು ಅಂತ ನೋಡೋಣ. ಕಂಪ್ನಿ ಬಂದ್ಬಿಟ್ಟು Sutherland ಅಂತ ಹೇಳ್ಬಿಟ್ಟು ಇವರು ಕಲೆಕ್ಷನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವರು 0 to 5 year of ಎಕ್ಸ್ಪೀರಿಯನ್ಸ್ನ ಕೇಳಿದ್ದಾರೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು 3 to 5 lakh ಅವ್ರದ್ದು ಎಕ್ಸ್ಪೀರಿಯನ್ಸ್ ಮೇಲೆ ಮತ್ತು ಸ್ಕಿಲ್ಸ್ ಮೇಲೆ 3 to 5 lakh per annum pay ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದು ರಿಮೋಟ್ ಲೊಕೇಶನ್ ಆಗಿರುತ್ತೆ. ಇನ್ನು ಮಸ್ಟ್ ಆಫ್ ಸ್ಕಿಲ್ಸ್ ಬಂದ್ಬಿಟ್ಟು ಕಲೆಕ್ಷನ್ ಪ್ರೋಸೆಸ್ಸು ಮತ್ತು ಕಲೆಕ್ಷನ್ ವಾಯ್ಸ್ ಪ್ರೋಸೆಸ್ ಅಲ್ಲಿ ಸ್ಕಿಲ್ಸ್ ಇರಬೇಕು. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ಏನು, ಈ ರೋಲಲ್ಲಿ ನಾವು ಏನು ಮಾಡ್ತೀವಿ ಅಂತ ನೋಡೋದಾದರೆ, hiring collection specialist ರೋಲ್ಗೆ work from home ಆಗಿರುತ್ತೆ ಇದು. ಕೀ ಸ್ಕಿಲ್ಸ್ ಬಂದ್ಬಿಟ್ಟು ಕಲೆಕ್ಷನ್ಸ್, ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕಂತೆ. ಇಲ್ಲಿ ಮ್ಯಾಂಡೇಟರಿ ಸ್ಕಿಲ್ಸ್ ಬಂದ್ಬಿಟ್ಟು ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಗ್ರ್ಯಾಜುಯೇಟ್ ಓಪನ್ ಟು ಶಿಫ್ಟ್ ಅಂಥವ್ರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಇದು ಫ್ರೆಷರ್ಸ್ can also apply ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಇಲ್ಲಿ ಏನಿರುತ್ತೆ, ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡಬೇಕು ಅಂತ ಅಂದರೆ, mainly review open account from the daily aging report ಅಂತಂದರೆ ಎಷ್ಟು ಇವಾಗ ಒಂದು ಅಕೌಂಟ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಅದನ್ನ ಎಲ್ಲ ರಿವ್ಯೂ ಮಾಡಬೇಕು. Monitor and maintain the assigned account collections, calls, outbound, inbound in a professional manner ಅಂತಂದರೆ ಮ್ಯಾನೇಜ್ ಮಾಡಬೇಕು ಯಾವ ಥರ ಪ್ರೋಸೆಸ್ ಆಗ್ತಿದೆ ಅನ್ನೋದು. ಮತ್ತು account adjustment and customer reconciliation ಅಂತಂದರೆ ಕಸ್ಟಮರ್ಸ್ ಜೊತೆ ಮಾತಾಡಿಕೊಂಡು ಅವ್ರ ಅಕೌಂಟ್ ಏನಾದ್ರು ರಿಟ್ರೀವ್ ಮಾಡೋದಿದ್ದರೆ, ಅವ್ರಿಗೇನೋ ಇಂಟ್ರೆಸ್ಟ್ ಇದ್ದರೆ ಯಾವ ಥರ ಸಪೋರ್ಟ್ ಬೇಕೋ ಆ ಥರ ಸಪೋರ್ಟ್ ಕೊಡಬೇಕಾಗಿರುತ್ತೆ ಇಲ್ಲಿ. ಮತ್ತು collect customer payment in the accordance with the payment due date and timely follow up on the payment arrangement. ಏನಾದರೂ ಕಸ್ಟಮರ್ಸ್ದು ಪೇಮೆಂಟ್ ಡ್ಯೂ ಇದ್ದರೆ ಅದರಲ್ಲೆಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಅಸಿಸ್ಟ್ ಕೂಡ ಮಾಡಬೇಕಿಲ್ಲಿ. ಮತ್ತು ಇಲ್ಲಿ ensure timely escalation in case of non payment or no response. ನೀವು ಎಷ್ಟೇ ಫಾಲೋ ಅಪ್ ಮಾಡಿದ್ರು ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಬರ್ತಿಲ್ಲ ಅಂತಂದರೆ ನೆಕ್ಸ್ಟ್ ಲೆವೆಲ್ಗೆ ನೀವು ಎಸ್ಕಲೇಟ್ ಮಾಡಬೇಕಾಗಿರುತ್ತೆ, ಲೈಕ್ ಏನು ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಮಾತ್ರ. ಮತ್ತು ಇಲ್ಲಿ provide customer service with regard to sending statement ಅಂತಂದರೆ ಸ್ಟೇಟ್ಮೆಂಟ್ಗಳನ್ನ ಸೆಂಡ್ ಮಾಡೋದು, ಲೈಕ್ ಇವಾಗ ಇಷ್ಟು ಲೋನ್ ಪೇಮೆಂಟ್ ಮಾಡಿದ್ದಾರೆ, ಇನ್ನು ಎಷ್ಟಿದೆ ಅನ್ನೋದನ್ನೆಲ್ಲ ನಾವು ಸ್ಟೇಟ್ಮೆಂಟ್ ಮುಖಾಂತರ ಅವರು ಕೊಡಬೇಕಾಗುತ್ತೆ.
ಇಲ್ಲಿ process customer funds refunds, sorry, and process account adjustment ಅಂತಂದರೆ ಇಶ್ಯೂ ಏನಾರು ಇದ್ದರೆ ಅವ್ರಿಗೆ ರಿಸಾಲ್ವ್ ಮಾಡಿಕೊಡೋದೆಲ್ಲ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು identify issue attributing to account delinquency ಅಂತಂದರೆ ಅಕೌಂಟದ್ದು ಏನಾರ ಲಾಕ್ ಆಗಿದ್ರೆ, ಅಕೌಂಟ್ ಏನಾರ ಹ್ಯಾಕ್ ಮಾಡಿದ್ರೆ ಅದನ್ನೆಲ್ಲ ಚೆಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು assist with the cleanup ಅಂತಂದರೆ ಇವಾಗ ಎಷ್ಟೊಂದು ಅಕಸ್ಮಾತ್ ಅವ್ರದ್ದೆಲ್ಲ ಮುಗ್ದೋಗಿದೆ, ಕಸ್ಟಮರ್ಸ್ ಇಲ್ಲ ಅಂದರೆ ಅಕೌಂಟ್ ಎಲ್ಲ ಕ್ಲೀನಪ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿದೆ ಇಲ್ಲಿ. Communication and follow up with sales operations team ಅಂತಂದರೆ ಬೇರೆ ಬೇರೆ ಟೀಮ್ ಅವ್ರ ಜೊತೆ ಕೂಡ ನಾವು ಮಾತಾಡಬೇಕಾಗಿರುತ್ತೆ. ಅಂತಂದರೆ ಅಪ್ಡೇಟ್ ತೊಗೊಳಕ್ಕೆ, ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಅದು ಅಕೌಂಟ್ಸು ಎಷ್ಟಿದೆ, ಎಷ್ಟು ಜನ ಕಸ್ಟಮರ್ ಆ್ಯಕ್ಟಿವ್ ಇದ್ದಾರೆ, ಎಷ್ಟು ಡೆಡ್ ಇದೆ ಅನ್ನೋದೆಲ್ಲ ನಾವು ಸೇಲ್ಸ್ ಟೀಮು ಮತ್ತು ಆಪರೇಷನ್ ಟೀಮ್ ಜೊತೆ ಮಾತಾಡಿ ಅಪ್ಡೇಟ್ನ ತೊಗೋಬೇಕು. ಮತ್ತು update daily, weekly and tracks of performance, self quality checks ಅಂತಂದರೆ ಏನಾದರೂ ಡೈಲಿ, ವೀಕ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಇದ್ದರೆ ಅದನ್ನ ಚೆಕ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಇವ್ರದ್ದೇ ಒಂದು SOP ಇರುತ್ತೆ, ಸ್ಟ್ಯಾಂಡರ್ಡ್ ಪ್ರೊಸೀಜಿಂಗ್ ಇರುತ್ತೆ, ಅದ್ರ ಮುಖಾಂತರನೇ ನಾವು ಇಲ್ಲಿ ವರ್ಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದರೆ interact with a coordinator with support function, ಬೇರೆ ಬೇರೆ ಟೀಮವ್ರ ಜೊತೆ ಮಾತಾಡ್ತಾ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಟೀಮ್ ಲೀಡ್ ಜೊತೆ ಯಾವಾಗ ಕಾಲ್ನ ಸ್ಕೆಡ್ಯೂಲ್ ಮಾಡ್ತಾರೆ ಆವಾಗ ನಾವು ಅವ್ರ ಜೊತೆ ಕೂಡ ನಾವು ಕಂಪ್ಲೇಂಟ್ ಏನಾದ್ರು ಇದ್ದರೆ ನಾವು ಅವ್ರಿಗೆ ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಇಲ್ಲಿ ನಂಬರ್ ಕೂಡ ಕೊಟ್ಟಿದ್ದಾರೆ ಮತ್ತು ಅವ್ರದ್ದು ಇಮೇಲ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ನಾನು ಈ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಬೇಕಾದರೆ ಹಾಕೋಬೋದು. ಎನಿ ಗ್ರ್ಯಾಜುಯೇಟ್ಸ್ ಮತ್ತು ಫ್ರೆಷರ್ಸ್ ಅವ್ರಿಗೆ ಕೇಳಿರೋದು. ಸೊ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಇದು ನೌಕರಿಲಿ ಬಂದಿರೋ ಅಂಥ ಜಾಬ್ ಅಪ್ಡೇಟು. ಸೊ ನೌಕರಿಲೂ ಅಪ್ಲೈ ಮಾಡಿ. ಆಮೇಲೆ ಇವ್ರದ್ದು ಇಮೇಲ್ ಅಡ್ರೆಸ್ ಮತ್ತು ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಅವ್ರಿಗೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಸೊ ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಗ್ರೌಂಡ್ ಟ್ರೂತ್ ಅಂತ ಹೇಳ್ಬಿಟ್ಟು ಇವರು ಕಸ್ಟಮರ್ ಸಕ್ಸಸ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ, ಫುಲ್ ಟೈಮ್ ರೋಲ್ ಆಗಿರುತ್ತೆ. ಇದೊಂದು ಅಡ್ವರ್ಟೈಸಿಂಗ್ ಪ್ಲಾಟ್ಫಾರ್ಮ್ ಅಂತೆ, ಹಿಂಗೆ ಆ್ಯಡ್ಸ್ಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡೋದು ಆ ಥರ ಪ್ಲಾಟ್ಫಾರ್ಮ್ ಅಂತೆ. ಸೊ ಇದು ನೋಡೋದಾದ್ರೆ ಇಲ್ಲಿ ಲೈಕ್ ಮಾರ್ಕೆಟಿಂಗ್, ಒಂದು ಮಾರ್ಕೆಟಿಂಗ್ ಟೈಪ್ ಆಫ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ. We use observe real world customer behaviour ಅಂತಂದ್ರೆ ಅವ್ರ ಕಸ್ಟಮರ್ ಬಿಹೇವಿಯರ್ನ ಅಬ್ಸರ್ವ್ ಮಾಡಿಬಿಟ್ಟು ಆ ಥರ ಆ್ಯಡ್ಸ್ನ ಪ್ರೊಡ್ಯೂಸ್ ಮಾಡೋವಂಥ ಕಂಪ್ನಿ ಅಂತ ಇವರು. So with this a focus on media measurement and insight, we provide marketers with a tool to deliver media campaigning ಅಂತ ಅಂದರೆ ಒಂದು ಟೂಲ್ನ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಕಂಪ್ನಿ ನೋಡೋದಾದರೆ you will ಅಂತಂದರೆ ನಾವೇನು ವರ್ಕ್ ಮಾಡ್ತೀವಿ ಅನ್ನೋದಾದರೆ, support onboarding of new self serve client by guiding them through the step best practice template and initialing training ಅಂತಂದರೆ ಆ ಕಂಪ್ನಿಗೆ ಒಂದು ಸ್ಮಾಲ್ ಕಂಪ್ನಿ ಇರುತ್ತೆ, ಅವ್ರದ್ದು ಮಾರ್ಕೆಟಿಂಗ್ ಮಾಡಬೇಕಾಗಿರುತ್ತೆ, ಅವ್ರಿಗೆ ಒಂದು ಆ್ಯಡ್ಸ್ಗಳನ್ನ ಪ್ರೊಡ್ಯೂಸ್ ಮಾಡಿಕೊಡ್ಬೇಕಾಗುತ್ತೆ. ಸೊ ಆ ಕ್ಲೈಂಟ್ಗಳ ಹತ್ರ ಮಾತಾಡಿಕೊಂಡು ನಾವು ಅವ್ರಿಗೆ ಗೈಡ್ ಮಾಡಬೇಕು, ಈಗ ಯಾವ ಥರ ನಮ್ಮ ಅಂದರೆ ಪ್ಲ್ಯಾಟ್ಫಾರ್ಮ್ನ ಆ್ಯಕ್ಸೆಸ್ ಮಾಡೋದು, ನಮ್ಮ ಪ್ಲ್ಯಾಟ್ಫಾರ್ಮಿಂದ ಹೆಂಗೆ ಯೂಸಸ್ ತೊಗೊಳ್ಳೋದು ಅನ್ನೋದು ನಾವು ಗೈಡ್ ಮಾಡಬೇಕಾಗಿರುತ್ತೆ.
ಇಲ್ಲಿ serve as a front line contact via Zendesk ಅಥವಾ ಇಮೇಲ್ ಅಥವಾ ಚಾಟ್ ಮುಖಾಂತರ ಆನ್ಸರ್ ಮಾಡಬೇಕಾಗಿರುತ್ತೆ ಅವ್ರಿಗೆ ಏನಾದ್ರು ಇಶ್ಯೂಸ್ ಇದ್ದರೆ ಅಂತ ಕೂಡ ಹೇಳಿದ್ದಾರೆ. Be an expert on all ground truth suites of application ಅಂತಂದರೆ ಇವ್ರದ್ದು ಅಪ್ಲಿಕೇಶನ್ಸ್ ಇರುತ್ತಲ್ಲ, ಅದರಲ್ಲಿ ಎಲ್ಲ ಅಪ್ಲಿಕೇಶನ್ ಕೂಡ ನಮಗೆ ಗೊತ್ತಿರಬೇಕು ಅಂತ ಅಂದರೆ ಒಂದ್ಸಲ ಜಾಯ್ನ್ ಆದಮೇಲೆ ಅದ್ರ ಬಗ್ಗೆ ಎಲ್ಲ ನಾಲೆಜ್ ಕೂಡ ನಮ್ಮ ಹತ್ರ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು advise client on effective campaigning strategy with a ground truth platform. Furniture ಅವ್ರಿಗೇ ಬೇರೆ, ಇವಾಗ ಟಿವಿ ಸ್ಪಾನ್ಸರ್ಗೆ ಬೇರೆ. ಸೊ ಆ ಥರ ಕ್ಲೈಂಟ್ಗಳಿಗೆ ನಿಮಗೆ ಯಾವುದು ಸೂಟ್ ಆಗುತ್ತೆ, ಇವ್ರ ಪ್ಲ್ಯಾಟ್ಫಾರ್ಮಲ್ಲಿ ಯಾವ ಥರ ಆ್ಯಡ್ ಸೂಟ್ ಆಗುತ್ತೆ ಅದನ್ನ ನಾವು ಅಸಿಸ್ಟ್ ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ ನೋಡೋದಾದ್ರೆ troubleshoot basic platform issue ಅಂತಂದರೆ ಕ್ಲೈಂಟ್ಗೆ ಏನಾದ್ರು ಇವ್ರದ್ದು ಪ್ಲ್ಯಾಟ್ಫಾರ್ಮ್ ಆಕ್ಸೆಸ್ ಮಾಡೋಕ್ಕೆ ಇಶ್ಯೂ ಆಗ್ತಿದೆ, ಈಗ ಪಾಸ್ವರ್ಡ್ ಏನಾದ್ರು ಇಶ್ಯೂ ಆಗ್ತಿದೆ, ಆ ಬೇಸಿಕ್ ಟ್ರಬಲ್ ಶೂಟ್ ನಾವು ಮಾಡಬೇಕಾಗುತ್ತೆ. ಇನ್ನು ಕಾಂಪ್ಲೆಕ್ಸ್ ಏನಾರು ಬಂದರೆ ನೆಕ್ಸ್ಟ್ ಟೆಕ್ನಿಕಲ್ ಟೀಮ್ ಅವ್ರಿಗೆ ನಾವು ಎಸ್ಕ್ಯುಲೇಟ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ identify and escalate growth opportunity or client concern ಏನಾರು ಇದ್ದರೆ ನಾವು ಕೂಡ ಎಸ್ಕ್ಯುಲೇಟ್ ಕೂಡ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು assist with knowledge base update ಅಂತಂದರೆ ಕಸ್ಟಮರ್ಸ್ಗೆ ಯಾವ ಥರ ಆಕ್ಸೆಸ್ ಮಾಡಬೇಕು ಅಂತ ಏನೋ ಗೊತ್ತಾಗ್ತಿರ್ಲಿಲ್ಲ ಅಂದರೆ ನಾವು ಅವ್ರಿಗೆ ಟ್ರೈನ್ ಕೂಡ ಮಾಡಬೇಕಿಲ್ಲಿ. Monitor daily campaigning performance and surface delivery ಅಂತಂದರೆ ಡೈಲಿ ಎಷ್ಟು ಕ್ಯಾಂಪ್ನಿಂಗ್ ನಮ್ಮ ಮುಖಾಂತರ ಎಷ್ಟು ಆ್ಯಡ್ ಪರ್ಚೇಸ್ ಮಾಡಿದ್ದಾರೆ ಅನ್ನೋದೆಲ್ಲ ನಾವು ಒಂದು ಡಾಕ್ಯುಮೆಂಟ್ ಮಾಡಿ ಕೂಡ ಇಡಬೇಕು. ಇನ್ನು ಯಾವ ಥರ ಸ್ಕಿಲ್ಸ್ ಬೇಕು ಈ ಕಂಪ್ನಿಗೆ ಜಾಯ್ನ್ ಆಗೋಕ್ಕೆ ಅಂದರೆ ಬ್ಯಾಚುಲರ್ಸ್ ಡಿಗ್ರಿ ಮ್ಯಾಂಡೇಟರಿ, ಇಲ್ಲೂ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. ಇಲ್ಲಿ ಸ್ಟ್ರಾಂಗ್ ಅಂಡರ್ಸ್ಟ್ಯಾಂಡಿಂಗ್ ಅಂತಂದರೆ ಅವ್ರ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಯಾವ ಥರ ಆನ್ಬೋರ್ಡ್ ಮಾಡ್ಕೊಳ್ಳೋದು ಅಂತ ಎಲ್ಲ. ಮತ್ತು ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ನಿಮ್ಗೆ ಏನೋ CRM ಮತ್ತು ಇಲ್ಲಿ ಝೆನ್ಡೆಸ್ಕ್, ಸೇಲ್ ಫೋರ್ಸು ಇದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಬೆನಿಫಿಟೆಡ್ ಹೌದು. ಇಲ್ಲಿ ನೋಡೋದಾದರೆ passion for user education, mindset oriented ಅಂತಂದರೆ ಇವಾಗ ಏನಾದ್ರು ಡೌಟ್ ಕೇಳಿದ್ರೆ ಅವ್ರಿಗೆ ಆನ್ಸರ್ ಮಾಡೋ ಅಷ್ಟು ಪೇಷನ್ಸ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ bonus if you work with the self serve ad platform like Google ಆ್ಯಡ್ಸಲ್ಲಿ ಏನಾರು ವರ್ಕ್ ಮಾಡಿದರೆ, ಮೆಟಾ ಆ್ಯಡ್ಸಲ್ಲಿ ವರ್ಕ್ ಮಾಡಿದರೆ, ಇದರಲ್ಲಿ ವರ್ಕ್ ಮಾಡಿದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಜಾಯ್ನರ್ ಏನೇನು ಬೆನಿಫಿಟ್ಸ್ ಇದೆ ಅಂದರೆ ಪೆಟರ್ನಿಟಿ ಲೀವು, ಮೆಟರ್ನಿಟಿ ಲೀವ್ ಇದೆ ಅಂತೆ, ಮತ್ತು fixed time off, earn leave, sick leaves ಕೂಡ ಇದೆ ಅಂತೆ. ಮತ್ತು office daily created breakfast, lunch, snacks ಕೂಡ ಇದೆ, ಪ್ರಿವೇಜ್ ಕೂಡ ಇದೆ ಅಂತೆ. ಮತ್ತು ಇಲ್ಲಿ ಎನಿ ಹಾಸ್ಪಿಟಲೈಸೇಷನ್ ಬಿಲ್ ಕೂಡ, ಇನ್ಸೂರೆನ್ಸ್ ಕೂಡ ಇದೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಜಿಮ್ದು ರಿಎಂಬರ್ಸ್ಮೆಂಟು, ಅಕಸ್ಮಾತ್ ವರ್ಕ್ ಫ್ರಮ್ ಹೋಮ್ ಆಗಿದೆ ಜಿಮ್ ರಿಎಂಬರ್ಸ್ಮೆಂಟ್ ಕೂಡ ಮಾಡಿಕೊಡ್ತಿದ್ದಾರೆ. ಪೆಟ್ ಎಕ್ಸ್ಪೆನ್ಸ್ ಅಂದರೆ ನೀವೇನೋ ಪೆಟ್ಸ್ ಹಾಕಿದ್ರೆ ಅದನ್ನು ರಿಎಂಬರ್ಸ್ಮೆಂಟ್ ಮಾಡಿಕೊಡ್ತಿದ್ದಾರೆ. ಮತ್ತು ಚೈಲ್ಡ್ ಕೇರ್ ಎಕ್ಸ್ಪೆನ್ಸ್ ರಿಎಂಬರ್ಸ್ಮೆಂಟ್ ಇದೆ, ಮತ್ತು ಎಂಪ್ಲಾಯಿ ರೆಫರಲ್ ಇದೆ, ಮತ್ತು ಎಜುಕೇಷನ್ ರಿಎಂಬರ್ಸ್ಮೆಂಟ್ ಪ್ರೋಗ್ರಾಮ್ ಕೂಡ ಇದೆ. Cell phone reimbursement, mobile subsidy program, ನೀವೇನೋ ಫೋನ್ ತಗೊಂಡ್ರು ಅದನ್ನು ಕೂಡ ಇವರು ಫ್ರೀಯಾಗಿ ಕೊಡ್ತಿದ್ದಾರೆ. ಮತ್ತು ಇಂಟರ್ನೆಟ್ ರಿಎಂಬರ್ಸ್ಮೆಂಟ್ ಇದೆ. ಪೋಸ್ಟ್ ಸೆಲ್ಫ್ ಫೀಲ್ ಅಂತಂದರೆ ನೀವು ಮೊಬೈಲ್ಗೆ ರೀಚಾರ್ಜ್ ಮಾಡಿಕೊಂಡ್ರು ಕೂಡ ಇವರೇನೇ ಕಂಪ್ನಿ ಕಡೆಯಿಂದನೇ ಕಟ್ಕೊಡ್ತಿದ್ದಾರೆ. ಮತ್ತು ಬರ್ತಡೇ ಟ್ರೀಟ್ ರಿಎಂಬರ್ಸ್ಮೆಂಟ್, ನೀವೇನಾರು ಬರ್ತಡೇ ನಿಮ್ಮದು ಇಂದ ಟ್ರೀಟ್ ಕೊಡಿಸಿದ್ರೆ ಈ ಕಂಪ್ನಿಯವರೇ ಆ ಟ್ರೀಟು ಕೂಡ ಕೊಡಿಸ್ತಿದ್ದಾರೆ. ಅಂದರೆ ಟ್ರೀಟ್ ಬಿಲ್ನ ಅವರೇ ಪೇ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದರೆ ಕಾಂಟ್ರಿಬ್ಯೂಷನ್ ಅಂದರೆ PF ಕೂಡ ಇದೆ. ಮತ್ತು ಇಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಇದೆ, ಮೀಲ್ ಕಾರ್ಡು ಮತ್ತು tax benefits, special benefits and salary account, so many more, ಇನ್ನು ತುಂಬ ಬೆನಿಫಿಟ್ಸ್ ಇದೆ. ಸೊ ನೀವು ಇಂಟ್ರೆಸ್ಟ್ ಇರೋರು ಈ ಜಾಬ್ಗೆ ಅಪ್ಲೈ ಮಾಡಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಕೂಡ ಅಪ್ಲೈ ಮಾಡಿ ಜಾಬ್ಗೆ.
ನಾನು ಸೆಕೆಂಡ್ ಲಿಂಕ್ನ ಕೊಟ್ಟಿದ್ದೀನಲ್ಲ, ಅದು ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ಇಲ್ಲಿ ಓವರ್ ವ್ಯೂ ನೀವು ನೋಡ್ಕೋಬೋದು ರಿಕ್ವೈರ್ಮೆಂಟ್ ಎಲ್ಲ. ನೆಕ್ಸ್ಟ್ ಇಲ್ಲಿ ಅಪ್ಲಿಕೇಶನ್ಗೆ ಹೋಗೋಣ. ಸೊ ಅಪ್ಲಿಕೇಶನ್ಗೆ ಹೋದಾಗ ಇಲ್ಲಿ ನಮ್ಮ ರೆಸ್ಯೂಮೆನ ಇಂಪೋರ್ಟ್ ಮಾಡ್ಕೋಬೇಕು. ಇಲ್ಲಿ ನಮ್ಮ first name, last name, email address ಮತ್ತು ಫೋನ್ ನಂಬರ್ ಹಾಕೋಬೇಕು ಮತ್ತು ನಮ್ದು ಅಡ್ರೆಸ್ ಕೂಡ ಹಾಕೋಬೇಕು. Next total year of experience ಕೇಳ್ತಿದ್ದಾರೆ. ಫ್ರೆಷರ್ ಆಗಿರೋ 0 ಅಂತ ಅಂದ್ಕೊಳ್ಳಿ. ಇದು NA, not applicable for freshers ಆಗಿರುತ್ತೆ. ಮತ್ತು ಇಲ್ಲಿ ನೋಟಿಸ್ ಪೀರಿಯಡ್ ಏನಾದ್ರು ಕೇಳಿದರೆ 0 ಅಂತ ಹಾಕೊಳ್ಳಿ. ಮತ್ತು ಕರೆಂಟ್ ಸ್ಯಾಲ್ರಿ ಎಲ್ಲ 0 ಅಂತಲೇ ಹಾಕೊಳ್ಳಿ. ಮತ್ತು ಎಕ್ಸ್ಪೆಕ್ಟೆಡ್ ಎಷ್ಟು ಅಂತ ಕೇಳ್ತಿದ್ದಾರೆ, ಅದಕ್ಕೂ 0 ಅಂತಲೇ ಹಾಕೊಳ್ಳಿ. ಮತ್ತು ಇಲ್ಲಿ "Are you willing to work from 7 PM to 4 AM?" ಅಂತಂದರೆ ನೈಟ್ ಶಿಫ್ಟ್ ಇರುತ್ತೆ, ಓಕೆನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಟ್ಬಿಟ್ಟು ಅಪ್ಲಿಕೇಶನ್ನ ಸೆಂಡ್ ಮಾಡಿ. ಸೊ ನಿಮ್ಮನ್ನ ಶಾರ್ಟ್ ಲಿಸ್ಟ್ ಆದರೆ ನೆಕ್ಸ್ಟ್ ಇವ್ರ ಕಡೆಯಿಂದ ಟೆಸ್ಟ್ ಕೂಡ ಬರುತ್ತೆ.
ಜಾಬ್ಗೂ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತಲೂ ತೋರಿಸಿದ್ದೀನಿ ವೀಡಿಯೋದಲ್ಲಿ. ನಿಮ್ಗೆ ಏನಾರು ಗೊತ್ತಾಗಲಿಲ್ಲ ಅಂತ ಅಂದರೆ ವೀಡಿಯೋನ ನೋಡ್ಕೊಂಡು ಅಪ್ಲೈ ಮಾಡಿ. ನೀವು ಒಂದ್ಸಲ ರಿಕ್ವೈರ್ಮೆಂಟ್ನ ನೋಡಿಕೊಂಡು ನಿಮ್ಮ ರೆಸ್ಯೂಮಿನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.